ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ AKSHAY EXPERT CLASSESಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಆರನೇ ತರಗತಿ ಕನ್ನಡ ವಿಷಯದಲ್ಲಿನ ಎರಡನೇ ಪಾಠವಾಗಿರ್ತಕ್ಕಂಥ ಗಂಧರ್ವ ಸೇನಾ ಈ ಪಾಠದ ಸಾರಾಂಶವನ್ನು ಏನು ಮಾಡೋಣ ಮಕ್ಕಳೇ, ತಿಳಿದುಕೊಳ್ಳೋಣ. ಹೌದಾ? ಗಂಧರ್ವ ಸೇನಾ ಅಂದರೆ ಏನು ಅನ್ನುವಂಥದ್ದೇ ಈ ಪಾಠದಲ್ಲಿ ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ಪ್ರಮುಖ ಅಂಶ. ನೋಡಿ, ನಮ್ಗೆ ಎಷ್ಟೋ ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂದರೆ ವಿಷಯವನ್ನು ತಿಳಿದೇಕೊಂಡಿರಂಗಿಲ್ಲ. ನಾವು ಯಾರೋ ಏನೋ ಹೇಳ್ಬಿಡ್ತಾರೆ, ಅದನ್ನು ಏನು ಮಾಡೋದಿಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ, ಅದನ್ನೇ ಸತ್ಯ ಅಂತ ತಿಳ್ಕೊಂಡ್ಬಿಡ್ತೀವಿ. ಅದರಿಂದ ಏನಾಗ್ಬಿಡ್ತದ, ನಮ್ಮ ಜೀವನದಲ್ಲಿ ವ್ಯತಿರಿಕ್ತ ಘಟನೆಗಳೇನಾಗ್ಬಿಡ್ತಾವ, ನಡೆದು ಬಿಡ್ತಾವ. ಅದು ನಿಜವಾದ ಒಂದು ಅಂಶವನ್ನು ನಾವು ಗಮನಿಸಲಾರ್ದ ಹೇಳಿದ್ದು ಏ ಇನ್ನೊಬ್ರು ಹೇಳಿದ್ದು ಅದು ಸರಿಯೋ ಅಂತ ತಿಳ್ಕೊಂಡ್ಬಿಟ್ಟು ನಾವೇನು ಮಾಡ್ಬಿಡ್ತೀವಿ, ಅನಾಹುತಕ್ಕೆ ದಾರಿ ಮಾಡಿಕೊಡ್ತೀವಿ. ಅಂತಹ ಒಂದು ಘಟನೆ ಏನಾಗಿದೆ ಅಂತಂದರೆ ಈ ಒಂದು ಪಾಠದಲ್ಲಿ ನಡೆದಿದೆ. ಹೌದಾ? ಇದು ಒಂದು ಜಾನಪದ ಮೂಲದಿಂದ ಆರಿಸಿಕೊಂಡಿರ್ತಕ್ಕಂಥ ಒಂದು ಸಣ್ಣ ಕತೆ ಇದು. ಹೌದಾ? ಇದನ್ನ ಪಠ್ಯಪುಸ್ತಕ ರಚನಾ ಸಮಿತಿಯವರೇ ಏನು ಮಾಡಿದ್ದಾರೆ, ರಚಿಸಿ ನಿಮಗೆ ಓದಲಿಕ್ಕೆ ಇಟ್ಟಿದ್ದಾರೆ. ಏನು ಮಾಡಬೇಕು ಅಂತಂದರೆ, ಯಾರೇ ನಮ್ಮ ಮುಂದೆ ಏನೇ ಹೇಳಿ ಅದನ್ನು ನಾವೇನು ಮಾಡಬೇಕು, ಅದರ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಬೇಕು, ಹಾಗೆ ಒಪ್ಕೊಳ್ಬಾರ್ದು ಅನ್ನುವಂಥದ್ದು ಈ ಪಾಠದ ಉದ್ದೇಶ. ನೋಡಿ, ಹಾಗಾದರೆ ಪಾಠವನ್ನು ಪ್ರಾರಂಭ ಮಾಡೋಣ ಅಲ್ವಾ? ನೋಡಿ ಏನಾಗುತ್ತೆ, ಒಂದಿನ ರಾಜ ತನ್ನ ಒಂದು ಒಡ್ಡೋಲಗದಲ್ಲಿದ್ದಾಗ, ಅಂದರೆ ಒಂದು ಸಭೆನ ನಡೆಸಿರ್ತಾನೆ ರಾಜ, ಎಲ್ಲ ಮಂತ್ರಿಗಳನ್ನ ಕರೆದುಕೊಂಡು ಒಂದು ಸಭೆ ನಡೆಸಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಒಬ್ಬ ಮಂತ್ರಿ ಬಹಳಷ್ಟು ಗಟ್ಟಿಯಾಗಿ ಅಳ್ತಾ, ಫುಲ್ ಜೋರ್ ದುಃಖ ಬಿಟ್ಟಿರ್ತದ ಅವನಿಗೆ, ಅಷ್ಟೊಂದು ಅಳ್ತಾ ಅಳ್ತಾ ಬಂದು ಬರ್ತಾನೆ. ಆ ಒಂದು ಸಭೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಓಡ್ಕೊಂತ ಬರ್ತಾನೆ. ಯಾರು? ಮಂತ್ರಿ. ಅಳ್ಳಕತ್ತಿದಾಗ ಸಹಜ ಅಲ್ವಾ, ಮ ಅದಕ್ಕೆ ಅಳ್ಳಾಕತ್ತಿ ಅಂತ ಎಲ್ಲರೂ ಪ್ರಶ್ನೆ ಮಾಡೋದು ಸಹಜ. ಅದಕ್ಕೆ ರಾಜ, ನೀ ಯಾಕೆ ಅಳಾತಿ, ಏನು ಕಾರಣ ಅಂತ ಪ್ರಶ್ನೆ ಮಾಡ್ತಾನೆ. ಅವಾಗ ಮಂತ್ರಿ ಹೇಳ್ತಾನೆ, ಸಿಂಹಾಸನವನ್ನು ಚುಂಬಿಸಿ ಅಂದ್ರೆ ಅದಕ್ಕೊಂದು ಮುತ್ತು ಕೊಟ್ಟಂಗೆ ಮಾಡಿ ಹೇಳ್ತಾನೆ, ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೇಳ್ತಾನೆ ಏನಂತ, ಮಹಾರಾಜರೇ, ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದು ಉದ್ಘರಿಸುತ್ತಾ ಮೂರ್ಛೆ ಹೋಗ್ಬಿಡ್ತಾನೆ, ಪ್ರಜ್ಞೆ ತಪ್ಪು ಬಿದ್ದು ಬಿಡ್ತಾನವ. ನೋಡು ಏನಾಯ್ತು ಏನಾಯ್ತು ಇಲ್ಲಿ ಏನು ಹೇಳ್ತಾನ ಅವನು, ಗಂಧರ್ವ ಸೇನರು ತೀರ್ಕೊಂಡ್ರಂತೆ ಅಂತ ತಿಳ್ಕೊಂಡು ಹೇಳ್ತಾನೆ. ಅವಾಗ ರಾಜ ಏನ್ ಮಾಡ್ತಾನೆ ಅಂದ್ರೆ, ತಾನು ತೆಗೆದುಕೊಂಡಿರ್ತಕ್ಕಂಥ ಸಭೆಯನ್ನ ಅಲ್ಲಿಗೆ ನಿಲ್ಲಿಸಿ ಏನ್ ಮಾಡ್ತಾನೆ, ಅವನಿಗೆ ದುಃಖ ಆಗ್ಬಿಡ್ತದೆ. ಮತ್ತೆ ತೀರ್ಕೊಂಡ ವಿಷಯ ಅಂತಂದ್ರೆ ಎಲ್ಲರಿಗೂ ದುಃಖದ ವಿಷಯ ಅಲ್ವಾ. ಯಾರಾದರೂ ತೀರ್ಕೊಂಡಿದ್ದಾರೆ, ನಿಧನಾಗಿದ್ದಾರೆ ಅಂತಂದ್ರೆ ಅದು ಸಹಜವಾಗಿ ನಮ್ಮ ಒಂದು ಮಾನವೀಯ ಗುಣ, ದುಃಖ ಆಗುತ್ತೆ. ಅದೇ ತೆರನಾಗಿ ರಾಜನಿಗೂ ಕೂಡ ಬಹಳಷ್ಟು ದುಃಖ ಆಗಿ ಆತನಿಗೂ ಕಣ್ಣೀರು ಆ ಬರ್ತದ. ಆವಾಗ ಆತನ ಒಂದು ಶಾಂತಿ, ಗಂಧರ್ವಸೇನರ ಆತ್ಮಶಾಂತಿಗಾಗಿ ಶೋಕಾಚರಣೆ ಮಾಡ್ತಾರಲ್ಲ ಯಾರಾದ್ರೂ ತೀರ್ಕೊಂಡ್ರೆ, ಅದೇ ತೆರನಾಗಿ ತನ್ನ ರಾಜ್ಯಾದ್ಯಂತ ಆತ ರಾಜ ಏನ್ ಮಾಡ್ತಾನೆ, ನಾಲ್ಕು ದಿನಗಳ ಕಾಲ ಶೋಕಾಚರಣೆಯನ್ನ ಮಾಡ್ತಾನೆ, ಮಾಡ್ಬೇಕಂತೂ ಆದ್ ಆಜ್ಞೆಯನ್ನ ನೀಡ್ತಾನೆ. ಆಯ್ತು, ಅವ ಹೇಳಿದ, ಇವ ಏನ್ ಮಾಡ್ದ, ಅನೌನ್ಸ್ ಮಾಡ್ಬಿಟ್ಟ ರಾಜ. ಹಾಗಾದ್ರೆ ಮಂತ್ರಿ ಏನು ಮಾಡಿಬಿಟ್ಟಿದ್ದ, ಮೂರ್ಛೆ ಹೋಗ್ಬಿಟ್ಟಿದ್ದಲ್ಲ, ಅವನಿಗೆ ಉಪಚಾರ ಮಾಡಬೇಕಲ್ಲ, ಡಾಕ್ಟರ್ನ ಕರೆಸಿ ಉಪಚಾರ ಮಾಡಿ ಅದನ್ನ ಆತ ಎಲ್ಲ ವ್ಯವಸ್ಥೆಯನ್ನು ಮಾಡಿ ತಾನು ಏನು ಮಾಡಿದ, ತನ್ನ ಒಂದು ಅರಮನೆಗೆ, ಅತಂಪುರ ಅಂದರೆ ರಾಜನ ಒಂದು ವಾಸಸ್ಥಳಕ್ಕೆ ಬಂದ. ಅಲ್ಲಿ ಏನಾಗಿತ್ತು ಅಂತಂದರೆ ಅಲ್ಲಿ ಬಂದು ಅಲ್ಲಿ ಫುಲ್ ಜೋರು ಅಳ್ಳಕತ್ಬಿಟ್ಟ. ಯಾರು? ರಾಜ. ಬಹಳಷ್ಟು ಅವನಿಗೆ ದುಃಖ ಆಗ್ಬಿಟ್ಟಿತ್ತು. ಅಳ್ಳಿಕ್ಕೆ ಪ್ರಾರಂಭ ಮಾಡಿದ. ಅಲ್ಲಿ ರಾಣಿಯರಿದ್ರು. ರಾಣಿಯರು ತಿಳ್ಕೊತಾರೆ, ಹೌದು ರಾಜ ಯಾಕೆ ಅಳ್ಳಾಕತ್ತಾನ, ಏನು ವಿಷಯ ಅಂತ ತಿಳ್ಕೊತಾರೆ. ಆವಾಗ ರಾಜನೂ ಕೂಡ ಬಹಳಷ್ಟು ಕಂಠ, ದುಃಖದ ಕಂಠದಿಂದ ಏನು ಹೇಳ್ತಾನೆ, ಗಂಧರ್ವ ಸೇನರು ತೀರ್ಕೊಂಡಿದ್ದಾರೆ ಅಂತ ತಿಳ್ಕೊಂಡು ಹೇಳ್ತಾನೆ. ಬಹಳಷ್ಟು ಅವರಿಗೂ ಗೊಂದಲ ಆಗ್ತದ. ಅವ್ನು ಎದೆ ಎದೆ ಬಡ್ಕೊಂಡು ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ರಾಜ ಅಳಾಕತ್ತಾನಂದ್ರೆ ಎಲ್ಲರಿಗೂ ಸಹಜ, ಎಲ್ಲ ಇಡೀ ಅತಂಪುರನ ದುಃಖ ಸಾಗರದಲ್ಲಿ ಏನು ಮಾಡ್ಬಿಡ್ತದ, ಮುಳುಗ್ಬಿಡ್ತದ. ಆವಾಗ ರಾಣಿ ಸೇವಕಿ ಏನು ಮಾಡ್ತಾಳೆ, ಅವಳು ಒಂದು ಸ್ವಲ್ಪ ಚುರುಕು ಬುದ್ಧಿ ಅವಳು ಇರ್ತಾಳೆ. ಯಾಕೆ ಈ ರೀತಿ ಆಗಿದೆ, ಏನಾಯಿತು, ಎಲ್ಲ ರಾಣಿಯರು ಅಳ್ತಿದಾರಲ್ಲ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಾಳೆ. ಆವಾಗ ರಾಣಿನ ಕೇಳಿದಾಗ ಆಕೆ ಹೇಳ್ತಾಳೆ, ರಾಣಿ ಗಂಧರ್ವ ಸೇನರು ತೀರ್ಕೊಂಡ್ರಂತೆ ಅಂತ ತಿಳ್ಕೊಂಡು ಹೇಳ್ತಾಳೆ. ಅವಾಗ ಸೇವಕಿ ವಿಚಾರ ಮಾಡ್ತಾಳ್ರಿ, ಗಂಧರ್ವ ಸೇನ ಯಾರು, ಇಷ್ಟೆಲ್ಲ ಜನ ದುಃಖ ಪಡಾಕತ್ತಾರಲ್ಲ, ಯಾರಿರ್ಬೋದು ಅಂತ ಪ್ರಶ್ನೆ ಮಾಡ್ತಾಳಾಕಿ. ಅವಾಗ ಮಹಾರಾಜರಿಗೂ ಕೂಡ ಏನು ಸಂಬಂಧ ಇದೆ ಅಂತ ಪ್ರಶ್ನೆ ತಿಳ್ಕೊಂಡು ಪ್ರಶ್ನೆ ಮಾಡಿದಾಗ ಆಕಿಗೆ ಗೊತ್ತಿರಲ್ಲ. ರಾಣಿಗೆ ಕೇಳ್ತಾಳ ಫಸ್ಟು, ರಾಣಿಗೆ ಗೊತ್ತಿರಲ್ಲ, ನಂಗೆ ಗೊತ್ತಿಲ್ಲ, ರಾಜನ ಕೇಳಬೇಕು ಅಂತ. ಹಾಗಾದ್ರೆ ರಾಜನ್ ಕೇಳ್ತಾಳ ಅವಳು, ಗಂಧರ್ವ ಸೇನರು ಯಾರು ಅಂತ. ರಾಜನಿಗೂ ಗೊತ್ತಿಲ್ಲ, ಹೌದಲ್ವಾ ವಿದ್ಯಾರ್ಥಿಗಳೇ? ಆ ಮಂತ್ರಿ ಬಂದು ಹೇಳಿದಾಗ ಯಾರು ಅಂತ ಪ್ರಶ್ನೆ ಮಾಡ್ಬೋದಿತ್ತು ರಾಜ, ಆದ್ರೆ ಕೇಳಲೇ ಇಲ್ಲ ಆತ. ಅವ ಏನು ಹೇಳಿದ ಅವಾಗ ಅವನೇನು ಮಾಡ್ದ, ಬೇಗ ಡಿಸಿಷನ್ ತಗೊಂಡ್ಬಿಟ್ಟ. ಗೊತ್ತಿಲ್ಲ, ರಾಜನಿಗೂ ಗೊತ್ತಿಲ್ಲ. ಆವಾಗ ಆ ರಾ ಸೇವಕಿ ರಾಜನಿಗೆ ಕೇಳಿದಾಗ ರಾಜ ವಿಚಾರ ಮಾಡ್ತಾನೆ. ಅಂದರೆ ಕಣ್ ಕಣ್ ಬಿಟ್ಟು ಅಂತಂದರೆ ಅಯ್ಯೋ ಅಂತೀವಲ್ಲ, ಆಯ್ ಹೋಗ್ಬಿಟ್ಟಿರ್ತದ, ಅಯ್ಯೋ ನಾನು ಕೇಳಬೇಕಾಗಿತ್ತಲ್ಲ ಅಂತ ಅನ್ಕೋತೀವಲ್ಲ, ಆ ತೆರನಾಗಿ ರಾಜ ಏನು ಮಾಡ್ತಾನೆ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಅವಾಗೇ ಅವನ್ನ ಮಂತ್ರಿ ಏನು ಕೇಳ್ಬೋದಿತ್ತಲ್ಲ ಅಂತ ತಿಳ್ಕೊಂಡು ಏನು ಮಾಡ್ತಾನೆ, ಮತ್ತೆ ಹೊಳ್ಳಿ ವಾಪಸ್ ಏನು ಮಾಡ್ತಾನೆ, ಆಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಈಗಾಗಲೇ ಅವ ಸ್ವಲ್ಪ ಮೂರ್ಛೆ ಹೋಗ್ಬಿಟ್ಬಿಟ್ಟಿದ್ದಲ್ಲ ಮಂತ್ರಿ, ಅವ ಸ್ವಲ್ಪ ಸುಧಾರಿಸ್ಕೊಂಡಿದ್ದ. ಆವಾಗ ಮಂತ್ರಿನ ಕರೆಸಿ, ಮಂತ್ರಿಗಳೇ ಗಂಧರ್ವ ಸೇನೆ ಯಾರು ಅಂತ ಕೇಳ್ತಾನೆ, ಪ್ರಶ್ನೆ ಮಾಡ್ತಾನೆ. ಆವಾಗ ಅವ ಏನು ಹೇಳಬೇಕು, ಮಹಾರಾಜರೇ ಕ್ಷಮಿಸಿ, ನಂಗೆ ಗಂಧರ್ವ ಸೇನೆ ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆವಾಗ ನನ್ ನಿನಗೆ ಯಾರು ಹೇಳಿದ್ರು ಅಂತ ಹೇಳ್ತಾನೆ, ನನಗೆ ಪಡೆಯ ಮುಖ್ಯಸ್ಥ ಹೇಳಿದ, ಅದಕ್ಕೆ ನಾನು ನಿಮಗೆ ಬಂದು ಹೇಳಿದೆ ಅಂತೇಳಿ. ಹಾಗಾದರೆ ನೀನು ಹೋಗಿ ಅದು ಯಾರು ಅಂತ ವಿಚಾರಿಸ್ಕೊಂಡು ಬಾ ಅಂತ ತಿಳ್ಕೊಂಡು ಆತ ಏನು ಮಾಡ್ತಾನೆ, ಕಳಿಸ್ತಾನೆ. ಅವ ಎಲ್ಲಿ ಹೋಗ್ತಾನೆ ಈಗ ಫಸ್ಟ್ ಪಡೆಯ ಮುಖ್ಯಸ್ಥನನ್ನು ಕೇಳಬೇಕಲ್ಲ, ಫಸ್ಟು ಹೋಗ್ತಾನೆ, ಕೇಳ್ತಾನೆ. ರಾಜ ಏನು ಮಾಡ್ತಾನೆ ಅಂತಂದರೆ, ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಅದನ್ನು ಯಾರಂತ ಪತ್ತೆ ಹಚ್ಕೊಂಡು ಬಾ ಅಂತ ಹೇಳಿದಾಗ ಹೋಗಿ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತು ಅಂತ ಅಂದ್ಕೊಂಡು ಅವ ಏನು ಮಾಡ್ತಾನೆ, ಮಂತ್ರಿ ಕಾಲಿಗೆ ಬುದ್ಧಿ ಹೇಳಿ ಪಡೆ ಮುಖ್ಯಸ್ಥನ ಹತ್ರ ಹೋಗ್ತಾನೆ. ಅವನು ಪ್ರಶ್ನೆ ಮಾಡ್ತಾನೆ. ಅವ ಏನು ಹೇಳ್ತಾನೆ, ಅವರು ಯಾರು ಏನಾಗಿದ್ರು ಅಂತ ನನಗೂ ಗೊತ್ತಿಲ್ಲ, ನನ್ನ ಹೆಂಡತಿ ಹೇಳ್ ಹೇಳಿ ಅಳ್ತಾ ಇದ್ಲು, ಅದಕ್ಕೆ ನಾನು ನಿಮಗೆ ಹೇಳಿದೆ ಅಂತ ಹೇಳ್ತಾನೆ. ನೋಡ್ರಿ ಮಕ್ಕಳೇ, ಅವನಿಗೂ ಗೊತ್ತಿಲ್ಲ, ಯಾರಿಗೆ? ಪಡೆಯ ಮುಖ್ಯಸ್ಥನಿಗೂ ಕೂಡ ಗಂಧರ್ವಸೇನ ಯಾರಂತ ಗೊತ್ತಿಲ್ಲ, ಅವನ ಹೆಂಡ್ತಿ ಹೇಳಾಳಂತ. ಹಾಗಾದ್ರೆ ಈಗ ಯಾರನ್ನ ಕೇಳ್ಬೇಕು ಹೇಳಿ? ಅವನ ಹೆಂಡ್ತಿನ ಕೇಳ್ಬೇಕಲ್ವಾ? ಅವನ ಹತ್ರ ಹೋಗ್ತಾನೆ. ಮಂತ್ರಿಗಂತೂ ಸಿಟ್ಟು ಬಂದ್ಬಿಟ್ಟಿರುತ್ತೆ ಅವಂಗ. ಹೋಗ್ಲಿ, ಆದರೂ ವಿಚಾರಿಸಿ ಮಾಡ್ಕೋಬೇಕಲ್ಲ, ಪೇಷನ್ಸ್ ತಾಳ್ಮೆಯನ್ನು ತೆಗೆದುಕೊಂಡು ಅವ್ನ ಹೆಂಡ್ತಿಯನ್ನು ವಿಚಾರ ಮಾಡ್ತಾನೆ. ನನಗೂ ಯಾರಂತ ಗೊತ್ತಿಲ್ಲ ಅಂತ ಹೇಳ್ತಾಳೆ ಅವಳು. ಬೆಳಗ್ಗೆ ಸ್ನಾನ ಮಾಡ್ಲಿಕ್ಕೆ ಅಂತೇಳಿ ಕೆರೆಗೆ ಹೋಗಿದ್ದೆ, ಅಲ್ಲಿ ಮಡಿವಾಳ ತೀತನ್ ಗಂಧರ್ವಸೇನ ಸತ್ತಿದಾನಂತಿಕೊಂಡು ಭಾಳಷ್ಟು ಬಾಯಿ ಬಡ್ಕೊಂಡು ಅಳ್ತಾ ಇದ್ಲು. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ನನ್ನ ಗಂಡನಿಗೆ ನಾನು ಹೇಳಿದ್ದೀನಿ ಅಂತ ತಿಳ್ಕೊಂಡು ಹೇಳ್ತಾಳೆ. ಮತ್ತು ಇವಾಗ ಯಾರ ಹತ್ರ ಹೋಗಬೇಕು? ಮಡಿವಾಳತಿಯ ಹತ್ತಿರ ಹೋಗ್ಬೇಕಲ್ಲ. ನೋಡಿ ನೆಕ್ಸ್ಟು ಏನೇ ಆಗಲಿ, ಯಾಕಂದ್ರೆ ಅದನ್ನು ತಿಳ್ಕೊಬೇಕಾಗಿದೆ, ತಿಳ್ಕೊಂಡು ರಾಜನಿಗೆ ವಿಷಯ ಮುಟ್ಟಿಸ್ಬೇಕಲ್ಲ. ಅದಕ್ಕೆ ಅವರೆಲ್ಲರೂ ಮಡಿವಾಳತಿ ಮನೆಗೆ ಹೋಗ್ತಾರೆ. ಗಂಧರ್ವಸೇನ ಯಾರು ಅಂತ ಅವಳನ್ನು ಕೇಳ್ತಾಳೆ. ಅವಳು ಬಹಳಷ್ಟು ಅಳ್ಳಿಕೆ ಪ್ರಾರಂಭ ಮಾಡ್ತಾಳೆ. ಹೇಳ್ತಾಳಕ್ಕೆ, ಯಾರಾದರೂ ತೀರ್ಕೊಂಡಾಗ ಮನೆಗೆ ಹೋಗಿ ಮಾತಾಡ್ಸಕ್ಕೆ ಹೋಗ್ತಾರಂತಾರಲ್ಲ, ಅವಾಗ ಅವರಿಗೆ ದುಃಖ ಆಗಿರುತ್ತೆ, ಹೇಳ್ತಿರ್ತಾರೆ. ಅದೇ ತೆರನಾಗಿ ಮಡಿವಾಳತಿ ಹೇಳ್ತಾಳೆ, ಸ್ವಾಮಿ ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿತಾ ಇದೆ, ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ ಅಂತ ಹೇಳ್ತಾಳೆ. ನನ್ನ ಮಗನಿಗಿಂತಲೂ ನಾನು ಹೆಚ್ಚಾಗಿ ಅವನನ್ನು ಪ್ರೀತಿಯಿಂದ ಬೆಳೆಸಿದ್ದೆ, ಯಾಕಂದರೆ ಅವಳು ಮಾಡ್ತಕ್ಕಂತಹ ಏನೋ ಇದೊಂದು ಕೆಲಸ ಅಂತ ತಿಳ್ಕೊಂಡು ಹೇಳಿರ್ತಾಳೆ. ಎಲ್ಲ ವ್ಯವಹಾರಗಳನ್ನು ನೋಡ್ಕೊಳ್ತಾ ಇದ್ದ, ಆದರೆ ನಿನ್ನ ರಾತ್ರಿ ಏನು ಮಾಡಿದ, ಕಣ್ಣು ಮುಚ್ಕೊಂಡ್ಬಿಟ್ಟ ಅಂತ ತಿಳ್ಕೊಂಡು ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಹೇಳಿ ಬಹಳಷ್ಟು ಅಳ್ಳಿಕೆ ಪ್ರಾರಂಭ ಮಾಡ್ತಾಳೆ. ಇದನ್ನು ಕೇಳಿರ್ತಕ್ಕಂಥ ಮಂತ್ರಿ ಮುಖ್ಯಸ್ಥ ಎಲ್ಲರೂ ಒಬ್ರನ್ನೊಬ್ರು ನೋಡಿಕೊಂಡು ಏನು ಮಾಡಿದ್ರು, ಬಿಟ್ಟರು. ಅಲ್ಲಿಂದ ಸ್ಥಳವನ್ನು ಬಿಟ್ಟು ರಾಜನ ಹತ್ರ ಹೋಗಿ ಹೇಳ್ತಾರೆ, ನಿಜಾಂಶವನ್ನು ಹೇಳ್ತಾರೆ. ಗಂಧರ್ವಸೇನ ಅಂದ್ರೆ ಮತ್ತಾರೂ ಅಲ್ಲ, ಅದು ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಆವಾಗ ರಾಜ ಸಿಕ್ಕಾಪಟ್ಟೆ ಆ ಮಂತ್ರಿಯನ್ನು ಬೈತಾನೆ, ಮೊದಲೇ ನೀನು ತಿಳ್ಕೊಂಡು ಹೇಳಬೇಕಾಗಿತ್ತಲ್ಲ ಅಂಥೇಳಿ. ಈ ಸುದ್ದಿ ಮತ್ತೆ ಊರು ತುಂಬ ಎಲ್ಲ ಹಬ್ಬಿ ಬಿಡ್ತದ. ಆವಾಗ ಇದೊಂದು ಹಾಸ್ಯಾಸ್ಪದವಾಗಿ ಪರಿಣಮಿಸ್ತದ. ರಾಜ ಮತ್ತು ಆತನ ಆಸ್ಥಾನಿಕರ ಒಂದು ಮೂರ್ಖತನದಿಂದ ಏನಾಗ್ಬಿಟ್ಟಿತ್ತು, ರಾಣಿಯರು ಎಲ್ಲರೂ ಕೂಡ ಜೋರಾಗಿ ನಗಲಿಕ್ಕೆ ಪ್ರಾರಂಭಿಸಿದರು. ಓಕೆ, ಇಷ್ಟು ಇದು ಪ ಒಂದು ಪಾಠದ ಸಾರಾಂಶ, ಹಾಸ್ಯಾಸ್ಪದವಾಗಿರ್ತಕ್ಕಂಥ ಒಂದು ಕತೆ. ಅಂದರೆ ಇಲ್ಲಿ ಒಂದು ತಿಳ್ಕೊಬೇಕಾದದ್ದೇನು ಅಂದರೆ, ಯಾರೇ ನಮ್ಗೆ ಏನೋ ಒಂದು ವಿಷಯ ಹೇಳಿದಾರೆ ಅಂತಂದರೆ ಅದು ಸತ್ಯನೋ, ಅದರದ್ದು ನಿಜಾಂಶ ಏನು, ಏಕೆ, ಹೇಗೆ ಅಂತಕ್ಕಂಥವುಗಳನ್ನ ತಿಳಿದುಕೊಳ್ಬೇಕು. ಅದರಲ್ಲಿ ನೀವಂತೂ ಮಕ್ಕಳಾಗಿರ್ತಕ್ಕಂಥವ್ರು ಪ್ರಶ್ನೆಗಳನ್ನ ಕೇಳೇ ಕೇಳ್ತೀರಾ. ಪ್ರಶ್ನೆಗಳನ್ನು ಕೇಳುವಂತಹ ಮನೋಭಾವ ನಿಮ್ಮಲ್ಲಿ ಇರಬೇಕು. ಯಾವುದೇ ಒಂದು ವಿಷಯ ಇತ್ತಂದರೆ ಅದು ಏಕೆ, ಹೇಗೆ, ಏನು ಅಂತ ಪ್ರಶ್ನೆ ಮಾಡುವಂಥ ಮನೋಭಾವ ಇತ್ತು ಅಂದರೆ ನೀವು ಕೂಡ ಈಸಿಯಾಗಿ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಓಕೆ, ನೆಕ್ಸ್ಟು ಮುಂದಿನ ತರಗತಿಯಲ್ಲಿ ಇದರ ಪ್ರಶ್ನೋತ್ತರಗಳನ್ನು ಏನು ಮಾಡೋಣ, ತಿಳಿದುಕೊಳ್ಳೋಣ. ಧನ್ಯವಾದಗಳು.